ಉತ್ತಮ ಜನ ಜೀವನವನ್ನು ರೂಪಿಸಿದ ಅಂದಿನ ಹೊಯ್ಸಳ ಸಾಮ್ರಾಜ್ಯ ಇಂದು ಅನೇಕ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಸೋಗಿರ್ತಕ್ಕಂಥದ್ದು ಅತ್ಯಂತ ಬೇಸರದ ಸಂಗತಿಯಾಗಿದೆ.
ಸುರೇಶ್ ಅವರೇ, ಸುರೇಶ್, ನಿಮ್ಮ ಬುಕ್ ನೋಡೋಕೆ ಸ್ವಲ್ಪ ಉದ್ದ ಕಾಣ್ತದೆ, ಅದು ಬೇಗ ಬೇಗ ಮುಗಿಸಿ.
ಮನ್ಮಾನ್ಯ ಇಲ್ಲ ಇಲ್ಲ ಅಧ್ಯಕ್ಷರೇ, ನಿಮ್ಮ ಹತ್ತು ನಿಮಿಷದೊಳಗಡೆ ನಾವು ಮುಗಿಸ್ತೀವಿ ಖಂಡಿತ.
ಓಕೆ.
ಮಾರ್ಚ್ ಏಳರಂದು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸಿದ ಆಯೋಗದ ಬಗ್ಗೆ ಅಪಾರ ಭರವಸೆಯನ್ನು ಇಟ್ಟುಕೊಳ್ಳಲಾಗಿತ್ತು. ಆದರೆ ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಶಿಕ್ಷಣ ಶಿಕ್ಷಣ ಅಂತಕ್ಕಂಥದ್ದಕ್ಕೆ ಕೆಪಿಎಸ್ಸಿ ಶಾಲೆಗಳನ್ನ ಘೋಷಣೆ ಮಾಡಿದರೆ ಸಾಲದು, ಅದಕ್ಕೆ ಮೂಲಭೂತ ಸೌಕರ್ಯಗಳನ್ನು ಕೊಡ್ತಕ್ಕಂಥದ್ದು, ಉತ್ತಮ ಪ್ರಜೆಗಳನ್ನಾಗಿ ಮಾಡಲಿಕ್ಕೆ ಶಿಕ್ಷಣ ವ್ಯವಸ್ಥೆಯನ್ನ ಮಾಡ್ತಕ್ಕಂಥದ್ದು ನಾನು ಈ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ ಇದ್ದೀನಿ ಅಧ್ಯಕ್ಷರೇ. ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಜಾವಗಲ್ಲು, ಅರೇಳಿ ಮತ್ತು ಹಗರೆ ಗ್ರಾಮಗಳಿಗೆ ಕೆಪಿಎಸ್ಸಿ ಶಾಲೆ ಮಂಜೂರಾಗಿದೆ. ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಇಲ್ಲಿವರೆಗೂ ಆಗಿಲ್ಲ ಅಧ್ಯಕ್ಷರೇ. ಅದ್ರ ಜೊತೆಯಲ್ಲಿ ಇವತ್ತು ಏನು ಶಿಕ್ಷಣಕ್ಕೆ ಒತ್ತನ್ನು ಕೊಡಬೇಕು ಅಂತಕ್ಕಂಥದ್ದ ಸಮಬಾಳನ್ನ ಕೊಡಬೇಕು.